ನಮಸ್ತೆ ಎಲ್ರಿಗೂ, ಇದು Sharada pathashala. ಇವತ್ತು ನಾನು ಒಂದು ಹೊಸ ವಿಷಯವನ್ನು ತಗೊಂಡು ಬಂದಿದ್ದೀನಿ. ಅದೇನಪ್ಪ ಅಂದರೆ, KEAದವರು ಒಂದು ಹೊಸ ನಿಯಮವನ್ನು ಅಳವಡಿಸ್ಕೊಳ್ಳಿಕ್ಕೆ ಮುಂದಾಗಿದ್ದಾರೆ. ಅದೇನು ಅಂತ ಇವತ್ತಿನ ಕ್ಲಾಸಲ್ಲಿ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ನ ಯಾರು ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳೋದ್ರ ಜೊತೆಗೆ ಯಾವಾಗಲೂ ನಮ್ಮ ಜೊತೆ ಟಚಲ್ಲಿರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. KEAದವರು ಒಂದು ಹೊಸ ನಿಯಮವನ್ನು ತಂದಿದ್ದಾರೆ. ಅದೇನು ಅಂದರೆ, ನಾವು ಇನ್ನು ಮುಂದೆ ಯಾವುದೇ ಎಕ್ಸಾಮ್ಸನ್ನು ನಡೆಸಿದ್ರೂ ಕೂಡ ನಾವು ಹಿಂದೆ 4 ಆಪ್ಷನ್ನ ಕೊಡ್ತಾಯಿದ್ವಿ, ಬಟ್ ಇನ್ನು ಮುಂದೆ 5 ಆಪ್ಷನ್ನ ಕೊಡ್ತೀವಿ. ಅದು ಏನಕ್ಕೆ ಏನು ಅಂತೆಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ನಾವು ಹಿಂದೆ ಯಾವುದೇ ಎಕ್ಸಾಮ್ಸನ್ನು ಬರೆದಿದ್ರೂ ಸಹ KPSC ಅವರು ಕೂಡ ಎಕ್ಸಾಮ್ಸನ್ನು ನಡೆಸ್ತಾರೆ, ಹಾಗೂ KEAದವರು ಕೂಡ ಎಕ್ಸಾಮ್ಸ್ ನಡೆಸ್ತಾರಲ್ವ. KPSC ಅವರು ಕೂಡ ನಮಗೆ 4 ಆಪ್ಷನ್ಗಳನ್ನೇ ಕೊಡ್ತಾಯಿದ್ರು, ಹಾಗೆ KEAದವರು ಕೂಡ ನಮಗೆ 4 ಆಪ್ಷನ್ನೇ ಕೊಡ್ತಾಯಿದ್ರು. ಆಯ್ತು, ಆದರೆ ಇನ್ನು ಮುಂದೆ KEAದವರು ಯಾವುದೇ ಎಕ್ಸಾಮ್ಸ್ ನಡೆಸಿದ್ರು ಕೂಡ 4 ಆಪ್ಷನ್ ಇರೋದಿಲ್ಲ, ಬದಲಾಗಿ 5 ಆಪ್ಷನ್ ಇರುತ್ತೆ ಅಂತ ನಿನ್ನೆ KEA ಒಂದು ಕಾರ್ಯನಿರ್ವಾಹಕ ನಿರ್ದೇಶಕರಾದ H Prasanna ಅವರು ಹೇಳಿದ್ದಾರೆ. ನಾನು ಈ 5ನೇ ಆಪ್ಷನ್ ಹೆಂಗೆ ವರ್ಕ್ ಆಗುತ್ತೆ, ಏನು ಕತೆ ಇದರದು ಅಂತೇಳಿ ಹೇಳ್ತಾ ಹೋಗ್ತೀನಿ, ಬನ್ನಿ. ನೋಡಿ, ಪತ್ರಿಕೆಯಲ್ಲಿ ಏನಪ್ಪ ಹೇಳ್ತಿದ್ದಾರೆ ಅಂತಂದರೆ, ಇನ್ನು ಮುಂದೆ 5 ಆಪ್ಷನ್ಗಳು ಈ ರೀತಿ ನಮಗೆ ಕಾಣಸಿಗ್ತವೆ. ಓಕೆ, ನಾವೇನೇ ಎಕ್ಸಾಮ್ಸು KEAದವರು ಈಗೇನು SD FDA ತುಂಬ ಹಲವಾರು ಹುದ್ದೆಗಳಿಗೆ ಅವರು ನೋಟಿಫಿಕೇಷನ್ ಮಾಡ್ತಾರಲ್ಲ, ಆ ಒಂದು ಹುದ್ದೆಗಳ ಒಂದು ಎಕ್ಸಾಮ್ಸನ್ನು ನಾವು ಬರೀತಾ ಇರಬೇಕಾದ್ರೆ ಈ ರೀತಿಯಾಗಿ ನಾವು 5 ಆಪ್ಷನ್ನ ನಾವು ನೋಡ್ಬೋದು. ಓಕೆ, ನೋಡಿ ಪತ್ರಿಕೆ ನೋಡೋಣ. ಓಕೆನಾ, ನೋಡಿ ಇಲ್ಲೇನು ಕೊಟ್ಟಿದ್ದಾರೆ ಅಂದರೆ, ನೇಮಕಾತಿ ಪರೀಕ್ಷಾ ಅಕ್ರಮ ತಡೆಯುವ ನಿಟ್ಟಿನಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಹೊಸ ಕ್ರಮವನ್ನು ಅಳವಡಿಸ್ಕೊಳ್ತಾ ಇದೆ. OMR ಶೀಟ್ನಲ್ಲಿ ಅಭ್ಯರ್ಥಿಗಳು ಉತ್ತರಿಸಲು ಇದ್ದ 4 ಕಾಲಂ ಜೊತೆಗೆ 5ನೇ ಕಾಲಮನ್ನು ಪರಿಚಯಿಸಿದೆ. ಪರೀಕ್ಷೆ ನಡೆಸಿದ ಒಂದೆರಡು ದಿನಗಳಲ್ಲಿಯೇ ಅಭ್ಯರ್ಥಿಗಳ OMR sheet ಪ್ರತಿಯನ್ನು ವೆಬ್ಸೈಟ್ನಲ್ಲಿ ಪ್ರಕಟಿಸಲಿದೆ. ಓಕೆ, ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ನಾವು ಹಿಂದೆ 4 ಆಪ್ಷನ್ನ ಕೊಡ್ತಾಯಿದ್ವಿ, ಬಟ್ ಇನ್ನು ಮುಂದೆ ಅಡಿಷ್ನಲ್ ಆಗಿ ಒಂದು ಕಾಲಮನ್ನು ನಾವು ಸೇರ್ಪಡೆ ಮಾಡ್ತೀವಿ. ಅದು ಏನಕ್ಕೆ ಏನು ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಮತ್ತು ಅವರು ಪರೀಕ್ಷೆ ಬರೆದು ಆದಮೇಲೆ OMR sheet ಪ್ರತಿಯನ್ನು ವೆಬ್ಸೈಟ್ನಲ್ಲಿ ಕೂಡ ನಾವು ಹಾಕ್ತೀವಿ ಅಂತ ಅವರು ಹೇಳಿದ್ದಾರೆ. ನೆಕ್ಸ್ಟ್ ನೋಡಿ, ಇನ್ನು ಮುಂದಿನ ದಿನಗಳಲ್ಲಿ KEA ನಡೆಸುವ ಪರೀಕ್ಷೆಗಳ OMR ಶೀಟ್ನಲ್ಲಿ ಪ್ರತಿ ಪ್ರಶ್ನೆಗೂ ಆಯ್ಕೆ ಇರ್ತವೆ, 5 ಆಯ್ಕೆ ಇರ್ತವೆ. ಮೊದಲ 4 ಆಯ್ಕೆಗಳು 1, 2, 3 ಮತ್ತು 4ರಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಶೇಡ್ ಮಾಡಬೇಕು. ಓಕೆನಾ? ಆ ಪ್ರಶ್ನೆಗೆ ಉತ್ತರಿಸದಿದ್ದಲ್ಲಿ ಐದನೇ ಆಯ್ಕೆ ಶೇಡ್ ಮಾಡಬೇಕು. ನೋಡಿ, ಅವ್ರೇನು ಹೇಳಕ್ಕೆ ಹೊರಟಿದ್ದಾರೆ ಅಂತಂದರೆ, ನಾವು ಹಿಂದೆ ಎಲ್ಲ ಎಕ್ಸಾಮ್ಸ್ ಬರೆದಾಗ ಈಗ 4 ಆಪ್ಷನ್ ಈ ರೀತಿ ಇರ್ತಾಯಿತ್ತು. ಈ ಒಂದು ಪ್ರಶ್ನೆಗೆ ಒಂದನೇದು ಆನ್ಸರ್ ಆಗಿದ್ದರೆ ನಾವು ಈ ರೀತಿ ಶೇಡ್ ಮಾಡಿ ಬರ್ತಾಯಿದ್ವಿ. ಅಥವಾ ಈ ಒಂದು ಪ್ರಶ್ನೆಗೆ ನಮಗೆ ಗೊತ್ತೇ ಇಲ್ಲ ಅಂದಾಗ ನಾವು ಅದನ್ನು ಬಿಡ್ತಿದ್ವಿ. ಓಕೆನಾ? ಸೊ ಈಗ ಇನ್ಮೇಲೆ ಆ ಥರ ಎಲ್ಲ ಬಿಡೋಕ್ಕೆ ಅವಕಾಶ ಇಲ್ಲ. ಅವ್ರೇನು ಹೇಳ್ತಾ ಇದ್ದಾರೆ, ಐದನೇ ಕಾಲಮ್ ಏನಕ್ಕೆ ಕೊಟ್ಟಿದ್ದೀವಿ ನಾವು ಅಂತಂದರೆ, ನಾವು ಈ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲದೆ ಇದ್ದಾಗ ನಾವು ಐದನೇ ಆಯ್ಕೆಯನ್ನು ಚೂಸ್ ಮಾಡಬೇಕು. ಓಕೆ, ಐದನೇ ಆಯ್ಕೆಯನ್ನು ಏನಕ್ಕೆ ಚೂಸ್ ಮಾಡಬೇಕು ಅಂದರೆ, ನನಗೆ ಈ ಒಂದು ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅನ್ನೋದೇ ಅಲ್ಲಿ ಸೂಚಿಸುತ್ತೆ. ಹಾಗಾಗಿ ಐದನೇ ಒಂದು ಆಯ್ಕೆಯನ್ನು ನಾವು ಗುರುತಿಸ್ಬೇಕಾಗತ್ತೆ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ನೋಡಿ ಹೆಂಗೆ ಅಂದರೆ, ಈಗ ನಾನು 100 ಕ್ವಶನ್ ಇರ್ತವೆ. ಓಕೆ, ಏನಕ್ಕೆ ತಂದಿದ್ದಾರೆ ಅಂತಂದರೆ 100 ಕ್ವಶನ್ ಇರ್ತವೆ. ಇದರಲ್ಲಿ ನನಗೆ 50 ಎಕ್ಸಾಕ್ಟ್ ಗೊತ್ತಿರುತ್ತೆ. ಓಕೆ, ಇನ್ನು 50 ನನಗೆ ಗೊತ್ತಿರಲ್ಲ. ಓಕೆ, ಈಗೇನು ಮಾಡಬೇಕು ಅಂತಂದರೆ, ನಾನು 50ನ ಮುಂಚೆ ಎಲ್ಲ ಹಾಗೆ ಬಿಟ್ಟು ಬಂದುಬಿಡ್ತಾಯಿದ್ದೆ. ಬಟ್ ಇನ್ಮೇಲೆ ಏನು ಮಾಡಬೇಕು, ಐದನೇ ಆಯ್ಕೆಯನ್ನು ಆಯ್ಕೆ ಮಾಡ್ಕೋಬೇಕು. ನಮಗೆ ಗೊತ್ತಿಲ್ಲ ಅಂತೇಳಿ ಶೇಡ್ ಮಾಡಿ ಬರಬೇಕು. ಓಕೆ, ಇದರಿಂದ ಏನು ಉಪಯೋಗ ಅಂತ ಹೇಳಿದ್ರೆ, ಮೇನಾಗಿ ಏನಂದರೆ ಅಕ್ರಮ, ಪರೀಕ್ಷೆಯಲ್ಲಿ ಆಗುವಂಥ ಅಕ್ರಮವನ್ನು ತಡೆಗಟ್ಟಲಿಕ್ಕೆ ಈ ಒಂದು ನಿಯಮವನ್ನು ಅವರು ಜಾರಿಗೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಈಗ ಡೌಟ್ ಬರ್ತಾ ಇರ್ಬೋದು, ಇದರಿಂದ ಹೆಂಗೆ ನೀವು ಅಕ್ರಮವನ್ನು ತಡೆಗಟ್ಟೋಕ್ಕೆ ಆಗುತ್ತೆ ಅಂತ. ನೋಡಿ, ನಾ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಲ್ಲ, ಬಟ್ ನಿಮಗೆ ಅರ್ಥ ಆಗೋ ರೀತಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈಗ ಒಬ್ಬ ಅಭ್ಯರ್ಥಿ ಅವನು ಮುಂಚೆನೇ ಪ್ರಿಪ್ರೇಷನ್ ಮಾಡ್ಕೊಂಬಿಟ್ಟಿರ್ತಾನೆ, ಇವತ್ತು ಏನು ಅಕ್ರಮವನ್ನು ಮಾಡಬೇಕು ಅಂತೇಳಿ. ಸೊ ಆ ಅಭ್ಯರ್ಥಿಗೆ ಏನು ಹೇಳಿ ಕಳಿಸಿರ್ತಾರೆ ಅಂದರೆ, 100 ಪ್ರಶ್ನೆಗಳಿಗೆ ನೀನು ಜಸ್ಟ್ ಒಂದು 10 ಪ್ರಶ್ನೆಗಳಿಗೆ ಉತ್ತರ ಮಾಡಿ ಬಂದುಬಿಡಪ್ಪ, ಇನ್ನು ರಿಮೈನಿಂಗ್ 90 ಏನಿದಾವಲ್ಲ ಅದಕ್ಕೆಲ್ಲ ನೀನು ಶೇಡ್ ಮಾಡಿ ಬರಬೇಡ ಅಂತಲೇ ಹೇಳಿರ್ತಾರೆ ಅವ್ರಿಗೆ. ಸೊ ಹಾಗಾಗಿ ಆ ಅಭ್ಯರ್ಥಿ ಏನು ಮಾಡ್ತಾನೆ ಅಂದರೆ, 10 ಪ್ರಶ್ನೆಗಳಿಗೆ ಮಾತ್ರ ಅವನು ಫಿಲಪ್ ಮಾಡಿ ಬರ್ತಾನೆ, ಇನ್ನು 90 ಹಾಗೆ ಬಿಟ್ಟಿರ್ತಾನೆ ಅವನು. ಆಯಿತಾ? ಮುಂದೆ ಏನು ಪ್ರಾಸೆಸ್ ಆಗುತ್ತೆ ನೀವು ಅರ್ಥ ಮಾಡ್ಕೊಳ್ಳಿ. ಓಕೆ, ನೋಡಿ ಏನಾಗುತ್ತೆ ಅಂದರೆ, ಈಗ ಈ ಒಂದು ಹೊಸ ನಿಯಮದಿಂದ ಅವರು ಐದನೇ, ಈಗ ನನಗೆ ಒಂದು ಪ್ರಶ್ನೆ ಗೊತ್ತಿಲ್ಲ ಅಂದರೆ ಐದನೇ ಕಾಲಮನ್ನು ನಾನು ಕಡ್ಡಾಯವಾಗಿ ಅಲ್ಲಿ ಆಯ್ಕೆ ಮಾಡಿಕೊಳ್ಳೇಬೇಕು, ಈ ಪ್ರಶ್ನೆಗೆ ನನಗೆ ಗೊತ್ತಿಲ್ಲ ಅಂತ. ಹಾಗಾಗಿ ನೋಡಿ, ಅವನಿಗೆ ಒಂದು 50 ಪ್ರಶ್ನೆ ಗೊತ್ತಿಲ್ಲ ಅಂದರೆ ಅವನು ಐದನೇ ಆಯ್ಕೆಯನ್ನು ಆಯ್ಕೆ ಮಾಡ್ಕೋಬೇಕು. ಅವನಿಗೆ 50 ಪ್ರಶ್ನೆ ಗೊತ್ತಿದೆ ಅಂದರೆ ಸರಿಯಾದ ಉತ್ತರಗಳಿಗೆ ಅವನು ಶೇಡ್ ಮಾಡಿಕೊಂಡು ಬರ್ಬೋದು. ಸೊ ಈ ರೀತಿಯಾಗಿ ಒಂದು ಅಕ್ರಮವನ್ನು ತಡೆಗಟ್ಟಲಿಕ್ಕೆ ಇದು ಒಂದು ಹೊಸ ಒಂದು ನಿಯಮ ಚೆನ್ನಾಗಿದೆ. ಆ್ಯಕ್ಚುಲಿ ತುಂಬ ಹೆಲ್ಪ್ ಆಗುತ್ತೆ, ನ್ಯಾಯಯುತವಾಗಿ ಅಭ್ಯರ್ಥಿಗಳು ಆಯ್ಕೆ ಆಗ್ಬೋದು ಈ ಒಂದು ನಿಯಮದಿಂದ. ಎಚ್ ಪ್ರಸನ್ನ ಅವರು ಮತ್ತು ಇಲಾಖೆಯವರು ಭಾಳ ಒಳ್ಳೆಯ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತ ನಾವೆಲ್ಲರೂ ಭಾವಿಸ್ತೀವಿ. ಸೊ ಹೀಗೆ ಹೆಚ್ಚಿನ ಸುಧಾರಣಾ ಕ್ರಮಗಳು ಈ ಒಂದು ಅಕ್ರಮವನ್ನು ತಡೆಗಟ್ಟಲಿಕ್ಕೆ ಆಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ಎಚ್ ಪ್ರಸನ್ನ ಅವ್ರಿಗೂ ಕೂಡ ನಮ್ಮ ಕಡೆಯಿಂದ ಮತ್ತು ಇಲಾಖೆಯವ್ರಿಗೆ ತುಂಬ ಧನ್ಯವಾದವನ್ನು ಹೇಳ್ತಾ ಇವತ್ತಿನ ಕ್ಲಾಸನ್ನು ನಾವು ಇವತ್ತು ಇಲ್ಲೇ ಮುಗಿಸೋಣ. ನೆಕ್ಸ್ಟು ಇನ್ನೊಂದು ವಿಷಯವನ್ನು ಅಥವಾ ಕ್ಲಾಸ್ಗಳನ್ನು ನಾನು ಮಾಡಿಕೊಡ್ತೀನಿ. ಸೊ ಯಾರಾದರೂ ನಮ್ಮ ಒಂದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟು KEದವರು ಯಾವುದೇ ಒಂದು ನೋಟಿಫಿಕೇಷನನ್ನು ಮಾಡಲಿ, SDA, FDA ಮುಂತಾದ ಹಲವಾರು ಹುದ್ದೆಗಳಿಗೆ ಅವರು ಕಾಲ್ಫಾರ್ಮ್ ಮಾಡ್ತಾರೆ. ಸೊ ಆ ಒಂದು ಸಿಲೆಬಸ್ಗೆ ತಕ್ಕಂಗೆ ಈ ಒಂದು Sharada pathashala ನಿಮಗೆ ತರಗತಿಗಳನ್ನು ಮಾಡಿಕೊಡ್ತೀವಿ. ದಯವಿಟ್ಟು ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮಗೆ ತುಂಬ ಕಷ್ಟವಾಗಿರ್ತಕ್ಕಂಥ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಹಾಗೂ ಇನ್ನಿತರ ನಿಮಗೆ ತರಗತಿಗಳನ್ನು ನಾವು ಮಾಡಿಕೊಡ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ವಿಷಯದೊಂದಿಗೆ ನಿಮಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು, ನಮಸ್ಕಾರ.